ಆತ್ಮಸ್ಥಿತಿ ಒಳಗೆ ಆಕಾರ ಇರ್ತಾನ ಅನ್ನುವಂಥದ್ದನ್ನ ನಮಗ ಅನುಭವಕ್ಕೆ ಬತ್ತು ಅಂದ್ರ ಇದ್ರ ಪರಿಪಕ್ವ ಅವಸ್ಥೆಗೆ ಏನ್ ಅನ್ಬೇಕಂದ್ರ ನಿರ್ವಿಕಲ್ಪ ನಿಧಿಧ್ಯಾಸನವಾಗಿರ್ತದ. ಮತ್ತ ಅದ್ರ ಪರಿಪಕ್ವ ಅವಸ್ಥೆಗೆ ಏನ್ ಅನ್ಬೇಕು, ಮತ್ತ ಅದಕ್ಕೆ ನಿರ್ವಿಕಲ್ಪ ಸಮಾಧಿ ಅನ್ನುವಂಥದ್ದನ್ನ ಸವಿಕಲ್ಪ ಸಮಾಧಿ ಮತ್ತು ನಿರ್ವಿಕಲ್ಪ ಸಮಾಧಿ. ಇದ್ರ ಎರಡು ಸವಿಕಲ್ಪ ಸಮಾಧಿ ಒಳಗ ಏನ ತ್ರಿಪುಟಿ ಭಾನ್ ಇರ್ತದ. ಇನ್ನ ಅದನ್ನ ಚಿಂತನೆ ಮಾಡ್ತಾನ, ಹಿಂಗದೀನಿ ನಾ ಅದನ್ನ ಬಿಟ್ಟಿನಿ ಅನ್ನುವಂಥದ್ದು ಚಿಂತನೆ ಇರ್ತದ. ಅಲ್ಲಿ ನಿರ್ವಿಕಲ್ಪ ಸಮಾಧಿ ಒಳಗೆ ಯಾವುದೂ ಇಲ್ಲದೆ ತಾನೇ ಆಕಾರ ಇದ್ದಿರ್ತಾನ ಅನ್ನುವಂಥದ್ದನ್ನ ನಮ್ಗೆ ಹಿಂಗ್ ತಿಳಿಯಕ್ ಬತ್ತು ಅಂದ್ರ ಇದಕ್ಕೆ ಏನಂತಾರಂದ್ರ ಆ ತ್ರಿಪುಟ ರಹಿತನಾಗಿದ್ದುದಕ್ಕ ಇದಕ್ಕೆ ಸಮಾಧಿ ಅನ್ನುವಂಥ ನಿರ್ವಿಕಲ್ಪ ಸಮಾಧಿ ಅನ್ನುವಂಥದ್ದನ್ನ ತಿಳಿಸ್ಕೋತ ಬಂದಾರ. ಇಲ್ಲಿ ನಿರ್ವಿಕಲ್ಪ ಸಮಾಧಿ ಅಂತ ಹೇಳಿದ್ರಲ್ಲ, ನಿರ್ವಿಕಲ್ಪ ಸಮಾಧಿ ಒಳಗೂ ಕೂಡ ಹಂಗಂದ್ರೆ ಏನು ಅಂದ್ರೆ ಇಲ್ಲಿ ಮತ್ತೆ ನಿರ್ವಿಕಲ್ಪ ಸಮಾಧಿ ಒಳಗುನು ಕೂಡ ಎರಡು ಬರ್ತಾವು ಅನ್ನುವಂಥದ್ದನ್ನ ಹಿಂದೆ ನಾವು ಕೇಳ್ಕೊಂಡು ಬಂದೇವಿ. ಎರಡು ಯಾವಪ್ಪ ಅಂದ್ರ ಒಂದು ಬಾಹ್ಯ ಸಮಾಧಿ, ಇನ್ನೊಂದು ಅಂತರ ಸಮಾಧಿ ಅನ್ನುವಂಥದ್ದನ್ನ ಇಲ್ಲಿ ಆಡ್ಕೋತ ಹೇಳ್ಕೋತ ಬಂದಾರ. ಮತ್ತೆ ಎರಡು ಬಾಹ್ಯ ಸಮಾಧಿ ಅಂದ್ರೆ ಯಾವುದು, ಅಂತರ ಭೇದ ಅಂದ್ರೆ, ಮತ್ತೆ ಬಾಹ್ಯ ಸಮಾಧಿ ಅಂದ್ರೆ ಯಾವುದು ಅನ್ನುವಂಥದ್ದನ್ನ ಇಲ್ಲಿ ಕೇಳಿದಾಗ ಅಂತರ ಸ- ಅಂತರ ಸಮಾಧಿ ಅಂದ್ರೆ ಏನು ಅಂತ ಇಲ್ಲಿ ನಾವು ತಿಳ್ಕೊಂಡಾಗ ಇಲ್ಲಿ ಮೊದಲನೇದ್ ಏನಿರ್ತದಂದ್ರ ಸಮಾಧಿ ಒಳಗ ಬಾಹ್ಯ ಸಮಾಧಿ ಒಳಗ ಏನಿರ್ತಂದ್ರ ಮೂರ್ತಿ ಮೊದಲಾದ ಬಾಹ್ಯ ಆ ಒಂದು ಅವಲಂಬನೆ ಚಿಂತನದಿಂದ ಏನಿರ್ತದಲ್ಲ ಅದಕ್ಕ ಬಾಹ್ಯ ನಿರ್ವಿಕಲ್ಪ ಸಮಾಧಿ ಅನ್ಬೇಕು ಅಂತ ತಿಳ್ಸ್ಕೋತ ಬಂದಾರ. ಇನ್ನ ಆ ಸಮಾಧಿ ಒಳಗ ಇನ್ನ ಒಂದು ಮೂರ್ತಿ ಆಗ್ಲಿ ಗುರು ಆಗ್ಲಿ ಒಂದ್ ಏನೇನು ಇರ್ತದಂತಲ್ಲಿ. ಆ, ಅಲ್ಲಿ ಅದ ಇದ್ದಾಗ ಏನಾಗ್ತದಂದ್ರ ಇದಕ್ಕ ಇನ್ನ ಇನ್ನ ಇದಕ್ಕ ಇದಕ್ಕ ಬಾಹ್ಯ ಸಮಾಧಿನ ಇದು ಇದು ಒಂದು ಸಮಾಧಿ ಅಂದ್ರೆ ಇದಕ್ಕ ಬಾಹ್ಯ ಸಮಾಧಿ. ಮತ್ತೆ ಇನ್ನೊಂದ್ ಎರಡನೇದ್ದು ನಿರ್ವಿಕಲ್ಪ ಸಮಾಧಿ ಅಂದ್ರ ಇಲ್ಲಿ ಏನ್ ಹೇಳ್ಕೊತ ಬಂದಾರ, ಸರ್ವಾತ್ಮ ಆತ್ಮ ಹೆಂಗ ಸರ್ವಾತ್ಮ ಅದ್ವೈತ ಬ್ರಹ್ಮದ ಚಿಂತನದಿಂದ ಯಾವುದು ಯಾವುದು ಏನ ಯಾವುದು ಭಾನ ಅಲ್ಲ ಇರ್ತದಲ್ಲ, ಯಾವುದು ಉಂಟಾಗಲ್ಲಲ್ಲ, ಅದಕ್ಕ ಆ ನಿರ್ವಿಕಲ್ಪ ಸಮಾಧಿ ಅನ್ನುವಂಥದ್ದನ್ನ ತಿಳಿಸ್ಕೋತ ಬಂದಾರ. ಹಿಂಗ ಇವುಗಳಲ್ಲಿ ಕೂಡ ಎರಡ್ ಅದಾವು ಅನ್ನುವಂಥದ್ದನ್ನ ನಮ್ಗ್ ಗುರ್ತಾಯ್ತು ಅಂದ್ರೆ ಒಬ್ಬೊಬ್ರು ಅಂತಿರ್ತಾರ, ಒಂದು ಗುರುವಿನ ಚಿಂತನೆ ಇಟ್ಕೊಂಡು ಯಾವ್ದು ವಿಷಯ ಇಲ್ಲದೆ ಆ ಗುರುವಿನ ಚಿಂತನೆ ಮಾಡ್ಕೋತ ಅದೇ ಆಕಾರ ಆಗ್ಬಿಟ್ಟೇವಂದ್ರ ಅಲ್ಲಿ ನಮಗ್ ಏನಾಗ್ತದಪ್ಪ ಅಂದ್ರೆ ಸಮಾಧಿ ಹತ್ತದ ಅಂತ ಹೇಳ್ತಿರ್ತಾರ. ನಾ- ಯಾಕಂದ್ರ ಅನೇಕ ರೀತಿಯಿಂದ ತಿಳ್ಸಕ್ ಒಬ್ಬೊಬ್ರು ಒಂದೊಂದ್ ತರ ಹೇಳ್ಕೋತ ಹೊಂಟಿರ್ತಾರ. ಅಂದ್ರೆ ಇಲ್ಲಿ ಕೂಡ ಇದಕ್ಕ ಆ ಇನ್ನ ಒಂದಿಷ್ಟು ದೇಹಾದಿ ಬಾನ ಇರ್ತದ. ಈ ನಿರ್ವಿಕಲ್ಪ ಸಮಾಧಿ ಒಳಗ ಅಂತರ್ ನಿರ್ವಿಕಲ್ಪ ಸಮಾಧಿ ಏನು ಬಾ ಭಾನ ಇಲ್ಲಾರೆ ಇರುವುದಕ್ಕ ತನ್ನ ಸ್ಥಿತಿ ಒಳಗ ಆತ್ಮ ಸ್ಥಿತಿ ಒಳಗ ಆಕಾರ ಆಗೋದಕ್ಕ ಇದಕ್ಕ ಸಮಾಧಿ ಎನ್ನುವಂಥದ್ದನ್ನ ತಿಳ್ಕೋತ ಬಂದರ. ಇವುಗಳಲ್ಲಿ ಕೂಡ ಮತ್ತ ಒಂದು ಆ, ಸಮಾಧಿ ಒಳಗ ಕೂಡ ಒಂದು ನಿರ್ವಿಕಲ್ಪ ಸಮಾಧಿ ಅಂದ್ರ ಅದು ಒಂದನೇದ್ದು ಸಾಕ್ಷಾತ್ಕಾರ ರೂಪ ಸಮಾಧಿ, ಅಸಾಕ್ಷಾತ್ಕಾರ ರೂಪ ಅಂದ ಮತ್ತ ಇದ್ರಾಗನು ಎರಡು ಹೇಳ್ಕೊತ ಬಂದರ. ಅಂದ್ರೆ ಇಲ್ಲಿ ಪರೋಕ್ಷ ಮತ್ತು ಅಪರೋಕ್ಷ ಅಂತ ಹಿಂಗ್ ಹೇಳ್ದಂಗ ಇದನ್ನು ಸಾಕ್ಷಾತ್ಕಾರ ಮತ್ತು ಅಸಾಕ್ಷಾತ್ಕಾರ ರೂಪ ಅಂತ ಇದ್ರಾಗೂ ಕೂಡ ಎರಡು ಹೇಳ್ತಾರ.
ಒಂದೇದ್ ಏನ್ ಹೇಳ್ತಾರಪ್ಪ ಅಂದ್ರೆ ಇಲ್ಲಿ ಸಾಕ್ಷಾತ್ಕಾರ ರೂಪ ಸಮಾಧಿ ಅಂದ್ರೆ ಏನ್ ಹೇಳ್ತಾರಪ್ಪ ಅಂದ್ರೆ ನಿರ್ವಿಕಲ್ಪ ಸಮಾಧಿಗೆ ಒಂದು ಮತ್ತೊಂದಿಷ್ಟು ಅದಕ್ಕ ತಿಳಿಯುವಂಗ ಇಲ್ಲಿ ಗುರುಮುಖ ದ್ವಾರ ಮಹಾವಾಕ್ಯದ ಅರ್ಥ ಸಹಿತವಾದ ಶ್ರವಣ ಮನನ ನಿಧಿಧ್ಯಾಸನ ರೂಪಕ ವಿಚಾರಪೂರ್ವಕ ಅದ್ವೈತ ಬ್ರಹ್ಮ ಚಿಂತನ ಚಿಂತನದೊಳಗ ಬ್ರಹ್ಮಾಕಾರ ಏಕ ಏಕಾಕಾರ ಆಗಿರೋದಕ್ಕೆ ಇದಕ್ಕೆ ಏನಂತಾರ ಅಪರೋಕ್ಷ ಆ ಅಪರೋಕ್ಷ ಭಾನ ಸಹಿತವಾಗಿರ್ತದ. ಇದಕ್ಕ ಸಾಕ್ಷಾತ್ಕಾರ ಅಂತರ್ನಿರ್ವಿಕಲ್ಪ ಸಮಾಧಿ ಎನ್ನುವಂಥದ್ದನ್ನ ಇಲ್ಲಿ ನಮಗ ನಾವು ಕೇಳ್ಕೊಂಡು ಬಂದೀವಿ. ಮತ್ತ ಇಲ್ಲಿ ಇನ್ನೊಂದು ಆ, ಅಸಾಕ್ಷಾತ್ಕಾರ ಅಂದಾಗ ಇಲ್ಲಿ ಒಂದು ಅದಕ್ಕೊಂದು ಏನ್ ತಿಳಿಸ್ಕೋತ ಹೋಗ್ತಾರ. ಅಸಾಕ್ಷಾತ್ಕಾರ ಅಂದ್ರೆ ಏನಂದ್ರೆ ವಿಚಾರಪೂರ್ವಕ ಅದ್ವೈತ ಬ್ರಹ್ಮದ ಚಿಂತನೆ ಮಾಡಿದಾಗ ಆದರೂ ಕೂಡ ಯಾವ ಏಕತ್ವದ ಅಪರೋಕ್ಷ ಭಾನ ಸಹಿತವಾಗಿರುವುದು, ಇಲ್ಲಿ ಏಕತ್ವದ ಪರೋಕ್ಷ ಭಾನ ಸಹಿತವಾಗಿರುವುದು, ಅದಕ್ಕೆ ಏನನ್ಬೇಕು ಅಸಾಕ್ಷಾತ್ಕಾರ ರೂಪ ಅಂತರ್ ನಿರ್ವಿಕಲ್ಪ ಸಮಾಧಿ ಅನ್ಬೇಕು ಅಂತ ಇಲ್ಲಿ ತಿಳಿಸ್ಕೋತ ಬಂದಾರ. ಇಲ್ಲಿ ಎರಡು ಹೇಳ್ದಂಗಾಯ್ತು, ಒಂದು ಸಾಸ್ಕ ಸಾಕ್ಷಾತ್ಕಾರ ರೂಪ ಸಮಾಧಿ, ಒಂದು ಅಸಾಕ್ಷಾತ್ಕಾರ ರೂಪ ಸಮಾಧಿ, ಒಂದು ಪರೋಕ್ಷ, ಇಲ್ಲಿ ಒಂದು ಅಪರೋಕ್ಷ ಅಂದ್ರೆ ಅಪರೋಕ್ಷ, ಇಲ್ಲಿ ಪರೋಕ್ಷ ಅಂದ್ರ ಸಮಾಧಿ. ಇನ್ನ ಇಲ್ಲಿ ಏನೈತಿ, ಇನ್ನ ನಮ್ಗ ಅಪರೋಕ್ಷ ಆಗಿಲ್ಲ, ಇನ್ನ ಈ ಸಮಾಧಿ ಒಳಗ ಅದಿನ, ಇನ್ನ ಧ್ಯಾನದೊಳಗೆ ಇದ್ದೀನಿ ಅಂದಾಗ ಇಲ್ಲಿ ಅಪರೋಕ್ಷ ಅಂದ್ರ ನಾನೇ ಇದೀನಿ ಅಂತ ಅವಾಗ ನಿಶ್ಚಯ ಆಗ್ಬಿಡ್ತು, ನಾನು ಆ ಬ್ರಹ್ಮನೇ ಇದೀನಿ ಅನ್ನುವಂಥದ್ದನ್ನ ಆ ಸ್ಥಿತಿ ಒಳಗೆ ಇರಾಕ್ ಬತ್ತು ಅಂದ್ರ ಅವ ಅಪರೋಕ್ಷ ಆ ಅಪರೋಕ್ಷ ನಿರ್ವಿಕಲ್ಪ ಸಮಾಧಿ ಎನ್ನುವಂಥದ್ದನ್ನ ನಾವು ಕಂಡುಕೊಂಡಿವಿ. ಇದರಲ್ಲಿ ಇದ್ರಾಗ ಮತ್ತ ಇನ್ನೊಂದ್ ಸ್ವಲ್ಪ ನಾವು ತಿಳ್ಕೊಂಡು ಹೋದೇವಪ್ಪ ಅಂದ್ರೆ, ಇನ್ನಿಷ್ಟೇ ಅಲ್ಲ, ಇನ್ನೊಂದ್ ಸ್ವಲ್ಪ ನಾವು ತಿಳ್ಕೊಂಡು ಹೋದೇವ ಅಂದ್ರ ನಮ್ಗೆ ತಿಳಿಲಿ ಬಿಡಿ, ಸುಮ್ ಕೇಳೋಮ್ರಿ. ಈ ಕಿವ್ಯಾಗ ಬಿದ್ದ ಇನ್ನೊಬ್ರು ಮಹಾತ್ಮರು ಸಂತರು ಇನ್ನೊಬ್ರು ನಮಗೆ ತಿಳ್ಸ ಮುಂದ ಅದಿಷ್ಟ್ ಮತ್ತಿಷ್ಟು ಸ್ಪಷ್ಟನೆ ಆಕ್ಕದ. ನಾವ್ ಹೇಳ ಮುಂದ ಸುಮ್ ಈ ರೂಟ್ ಹಿಂಗ ದಾರಿ, ಈ ದಾರಿ ಮ್ಯಾಗ ಹೋಗುಮಂತ ನಾವೀಗ ಚರ್ಚೆ ಮಾಡಾಕತ್ತೀವಿ. ಇನ್ನೊಬ್ರ ಅನುಭವಗಳು ನಾ ಹಾಯ್ದೆ ಬಂದೀನಿ ಪರ್ಫೆಕ್ಟ್ ಅದ ಅಂತ ಹೇಳ್ತಾರಲ್ಲ, ಅದು ಅವಾಗ ನಮಗೂ ಅಪರೋಕ್ಷ ಆಕ್ಕದ. ನಾವ್ ಇನ್ನ ಹೇಳಕತ್ತೀವಿ, ನಾವು ಆ ಸ್ಥಿತಿ ಒಳಗಿದ್ದು ಹೇಳುದಿಲ್ಲ. ಮಹಾತ್ಮರು ಸಂತರು ಏನಿದ್ದಲ್ಲ ಆ ಸ್ಥಿತಿ ಆಕಾರ ಆಗಿ ಅಂತಃಕರಣ ವೃತ್ತಿ ಸ್ಥಿತಿಗೆ ಆ ಸವಿಕಲ್ಪ ಸಮಾಧಿ ಅಂತ ಹೇಳ್ಕೊತ ಬಂದಾರ. ಇಲ್ಲಿ ಜ್ಞಾತೃ ಜ್ಞಾನ ಜ್ಞೇಯ. ಜ್ಞಾತೃ ಅಂದ್ರ ಇಲ್ಲಿ ಜೀವ, ಅರಿಯವನು ಮತ್ತು ಅರಿಸಿಕೊಳ್ಳುವುದು, ಇವು ಮೂರು ಅದಾವ, ತ್ರಿಪುಟಿ ಅಂತಾರೆ ಈಗ. ಅರಿಯವನು, ಅರಿಸಿಕೊಳ್ಳುವ ಮತ್ತು ತಿಳಿಯುವ ಅಂದ್ರೆ ಅರಿಸಿಕೊಳ್ಳುವ ವಸ್ತು. ಅರಿಯವ ಜೀವ, ಅರಿಯವ ಅರಿಸಿಕೊಳ್ಳುವ ವಸ್ತು, ಇವಕ್ ತ್ರಿಪುಟಿ ಮೂರು. ಜ್ಞಾತೃ ಜ್ಞಾನ ಜ್ಞೇಯ ರೂಪ ತ್ರಿಪುಟಿ ಭಾನ ಸಹಿತವಾಗಿ ಅದ್ವಿತೀಯ ಅಂದ್ರೆ ಎರಡಿಲ್ಲದ ಬ್ರಹ್ಮದಲ್ಲಿ, ಅದ್ವಿತೀಯ ಬ್ರಹ್ಮನಲ್ಲಿ ಅಂತಃಕರಣ, ಅಂತಃಕರಣ ಏನಂತಾರ, ಅಂತಃಕರಣ ಯಾವಗಳಿಗೆ ವೃತ್ತಿ ಅಂತಾರ. ಆ ವೃತ್ತಿ ಸ್ಥಿತಿಗೆ ಏನನ್ಬೇಕಪ್ಪ ಅಂದ್ರೆ ಸವಿಕಲ್ಪ ಸಮಾಧಿ.
ಈ ಸವಿಕಲ್ಪ ಸಮಾಧಿನೂ ಕೂಡ ಇಲ್ಲಿ ಕಡ ಇಲ್ಲಿ ಯಾರ್ ತರ ಹೇಳ್ತಾರ, ಆ ಯಾರ ವಿಚಾರ ಸಾಗರದಾಗ ಇಲ್ಲಿ ಹ್ಮ್ ಇಲ್ಲಿ ಏನ್ ಹೇಳ್ತಾರ, ಇಲ್ಲಿ ಕೂಡ ಎರಡು ಹೇಳ್ಕೊತ ಬರ್ತಾರೆ. ಯಾವ ಶಬ್ದಾನುವಿದ್ದ ಮತ್ತು ಸವಿಕಲ್ಪ ಸಮಾಧಿ, ಇನ್ನೊಂದು ಅಶಬ್ದಾನುವಿದ್ದ ಸವಿಕಲ್ಪ ಸಮಾಧಿ ಎನ್ನುವಂಥದ್ದನ್ನ ಅವರು ಕೂಡ ಇಲ್ಲಿ ಎರಡ್ ತರ ಹೇಳ್ಕೊತ ಬಂದಾರ. ಅಂದ್ರೆ ಇಷ್ಟ ಅವ್ರು ಹೇಳೋದಕ್ಕೆ ನಮ್ಗೆ ಸ್ಪಷ್ಟ ನೆನಪು ಉಳಿತದ. ಇನ್ನೊಂದು ಅಹಂ ಬ್ರಹ್ಮಾಸ್ಮಿ ಶಬ್ದದಿಂದ ಅನುವಿದ್ದಂದರೆ ಸಹಿತವಾಗಿರುವುದಕ್ಕೆ ಶಬ್ದಾನುವಿದ್ಯೆ ಅಂತ ಹೇಳ್ಕೊತ ಬಂದಾರ. ಅಹಂ ಬ್ರಹ್ಮಾಸ್ಮಿ, ಅಹಂ ನಾನು ಬ್ರಹ್ಮನೇ ಇದ್ದೇನೆ. ಇದನ್ನ ಅಪರೋಕ್ಷ ಜ್ಞಾನ ಮಾಡಕ ಇದು ನಮ್ಗೆ ಏನ್ ಕೇಳಕತ್ತೀವಿ, ಪರಮಾನುಭೂತಿ ಯಾಜ್ಞವಲ್ಕರು ಮೈತ್ರಾದೇವಿಗೆ ಏನ್ ತಿಳ್ಸಕತ್ತಾರ, ನಾನು ಅಹಂ ನಾನು ಬ್ರಹ್ಮನೇ ಇದ್ದೇನೆ. ಆ ಮೊದಲು ಏನ್ ಹೇಳಿದ್ರು ನಮಗ, ಆ ತತ್ವಮಸಿ ಏನ್ ಹೇಳಿದ್ರು, ತತ್ವ ಅಂದ್ರ ಬ್ರಹ್ಮ, ಈ ಜೀವ, ಅಸಿ ನೀನೇ ಇದ್ದೆ ಅಂತ ಅಲ್ಲಿ ಹೇಳ್ಕೋತ ಬಂದ್ರು. ಅದು ಹೇಳ್ಕೋತ ಬಂದು ಆ ಆತ್ಮನೇ ನೀನಿದಿ ಅಂತೇಳಿ ಮತ್ತೊಂದು ಉಪನಿಷತ್ತಿನೊಳಗೆ ಹೇಳ್ಕೋತ ಬಂದ್ರು. ಮತ್ತೆ ಇನ್ನೊಂದು ನೀ ಯಾವಾಗ್ಲೂ ಆ ಪ್ರಜ್ಞೆದಾಗಿರೋದು ಪ್ರಜ್ಞಾನ ಬ್ರಹ್ಮ ಅಂತ ಹೇಳಿದ್ರು. ಇವು ಮೂರು ಹೇಳಿ ಕೊನೆಗೆ ಏನ್ ಹೇಳ್ತಾರ ಅಂದ್ರ ಅಹಂ, ನಾಲ್ಕು ವೇದಗಳ ಸಾರವಾದದ್ದು ಅಹಂ, ನಾನು ಬ್ರಹ್ಮನೇ ಇದ್ದೇನೆ, ನಾನು ಬ್ರಹ್ಮನೇ ಇದ್ದೇನೆ ಎಂಬ ಅಹಂ ಬ್ರಹ್ಮಾಸ್ಮಿ, ಅಹಂ ನಾನು ಬ್ರಹ್ಮನೇ ಇದ್ದೇನೆ ಎಂಬ ಅನುವಿದ್ದ ಅಂದ್ರೆ ಹಿಂಗ್ ತಿಳ್ಕೊಳ್ಳೋದ್ರಿಂದ ಇದಕ್ಕೆ ಶಬ್ದಾನುವಿದ್ಯೆ ಅಂತ ತಿಳ್ಕೊತ ಬಂದಾರ. ಆ ಇದನ್ನ ಈ ಈ ಶಬ್ದಾನುರಹಿತವಾಗಿರುವುದಕ್ಕೆ, ಇದು ಶಬ್ದವು ರಹಿತವಾಗಿರುವುದಕ್ಕೆ ಶಬ್ದಾನುವಿದ್ಯೆ ಅಂತ ತಿಳ್ಕೊತ ಬಂದಾರ. ಇನ್ನ ಆ ಶಬ್ದದ ಅರ್ಥನಾಗಿದ್ದೇವಪ್ಪ ಅಂದ್ರ ಮತ್ತು ಅರ್ಥ ಇಲ್ಲದೆ ಆಮ್ ನಾನು ಬ್ರಹ್ಮನೇ ಇದ್ದೇನೆ ಒಮ್ಮೆ, ಇನ್ನೊಮ್ಮೆ ನಾನು ಬ್ರಹ್ಮನೇ ಇದ್ದೇನೆ ನೋಡಿ ಇಲ್ಲಿ ಎರಡು ಫರಕ್ ಆಕಾವ. ನಾ ಬ್ರಹ್ಮನೇ ಇದೀನಿ ಮತ್ ಬ್ರಹ್ಮನೇ ಅಂತ ಹೇಳ್ತಿ ಯಾಕ? ಮತ್ತ ಅಹಂ ಬ್ರಹ್ಮಾಸ್ಮಿ, ನಾನು ಬ್ರಹ್ಮನ ತಿಳಿದಿಂದ ಸುಮ್ಮನಿರುವುದೇ ಲೇಸು, ನಾನು ಬ್ರಹ್ಮನಿದ್ದೇನೆ ಅನ್ಕೋತ ಬಂದೇವ ಅಂದ್ರೆ ಲೆಕ್ಕದ ಇಲ್ಲಿ ಎರಡು ತಿಳ್ಸಾಕ. ಇನ್ನ ಇವಾಗ ಏನಾದ ಆ ಸ್ಥಿತಿ ಒಳಗಿಲ್ಲ, ಇನ್ನ ಅವ ಬಾಯಲೇನೆ ಆಕಾರ ಏಕಾಕಾರ ಆಗಿ ಆ ಬ್ರಹ್ಮ ಸ್ವರೂಪನೇ ನಾನದೀನಿ, ಪರಿಪೂರ್ಣ ವಸ್ತು ನಾನೇ ಅದೀನಿ ಅಂತೇಳಿ ಮತ್ತೊಂದು ವಿಷಯಗಳ ಅಂದ್ರ ತ್ರಿಪುಟಿಗೆ ಹೋಗ್ಲಾದೆ ಯಾವಾಗಲೂ ಆ ಸ್ಥಿತಿ ಒಳಗೆ ಇರಾಕ ಬತ್ತು ಅಂದ್ರ ಇದಕ್ಕ ನಿರ್ವಿಕಲ್ಪ ಸಮಾಧಿ ಅನ್ನುವಂಥದ್ದನ್ನ ನಾವ್ ಹಿಂಗ್ ಸ್ವಲ್ಪ ಹಿಂಗ್ ಸ್ಪಷ್ಟ ಮಾಡ್ಕೋತ ಹೋಗೋಣ. ಇಲ್ಲಿ ಇಲ್ಲಿ ಕೊನೆಗೆ ಮತ್ತ ಇಷ್ಟೆಲ್ಲಾ ಹೇಳಿದ್ರಿ, ಮತ್ತೆ ನಮ್ಗೆ ಇನ್ನೊಂದ್ ಸ್ವಲ್ಪ ಈ ಸಮಾಧಿಗೆ ವಿಘ್ನಗಳು ಯಾವ್ದಾವು, ನಮ್ಗ್ ಸಮಾಧಿ ಸ್ಥಿತಿ ಆಗೋದಲ್ಲ ಏನಾಗ್ತದ ಅನ್ನುವಂಥದ್ದನ್ನ ಇಲ್ಲಿ ಒಂದ್ ಸ್ವಲ್ಪ ವಿಚಾರ ಮಾಡಿದಾಗ ನಮ್ಮಲ್ಲಿ ಏನಾದಪ್ಪ ಅಂದ್ರೆ ಏನ ಆ ನಾಲ್ಕು ವಿಘ್ನಗಳು ಹೇಳ್ಕೊತ ಬಂದಾರ. ಲಯ, ವಿಕ್ಷೇಪ, ಕಸಾಯ, ರಸದ್ವ ಅಂತೇಳಿ ಇಲ್ಲಿ ನಾಲ್ಕು ವಿಘ್ನಗಳನ್ನ ಹೇಳ್ಕೊತ ಬಂದಾರ. ಅವ್ ನಾಲ್ಕು ವಿಘ್ನಗಳು ಯಾವಪ್ಪ ಅಂದ್ರ ನಾವ್ ಸಮಾಧಿಗೆ ಹೋಗ್ಬೇಕಂತೀವಿ, ನಿದ್ರೆ ಏನಾಗ್ತದ ನಮ್ಗ ಕಾಡ್ತದ, ನಿದ್ರೆ ಒಳಗ ಲಯ ಆಗ್ತದ, ನಿದ್ರೆ ಬಂದ್ಗಳೇ ಆ ಆ ಇದು ಸಮಾಧಿ ಹೋಗಿ ಬಿಡ್ತದ. ನಿದ್ದೆ ಅಂದ್ರೆ ಅವಿದ್ಯಾರ ವೃತ್ತಿ ಒಳಗ್ ಹೋಗಿ ಬಿಡ್ತದ. ಇದಕ್ಕೆ ಏನ್ ಅನ್ಬೇಕು ಅಂದ್ರೆ ಲಯ ಅನ್ಬೇಕು. ಮತ್ತೆ ವಿಕ್ಷೇಪ ಅಂದ್ರೆ ವಿಷಯಗಳಲ್ಲಿ ಪುನಃ ಪುನಃ ಅನುಸಂಧಾನ ಅಂದ್ರ ಪುನಃ ಪುನಃ ಇನ್ನ ದೇಹಾದಿ ಬಾನ ಆಗ್ತದ, ಇನ್ನ ವಿಷಯ ಕಡೆ ವೃತ್ತಿ ಹೊರಗೆ ಹೋಗ್ತದಪ್ಪ ಅಂದ್ರೆ ಇದು ವಿಕ್ಷೇಪ. ಇನ್ನ ನಮ್ಮಲ್ಲಿ ಮನಸ್ಸು ಚಂಚಲ ಐತಿ, ಮನುಷ್ಯನಿಂದ ಕೂಡ್ಕೊಂಡು ಇವ ಇನ್ನ ಅಭ್ಯಾಸ ಮಾಡಕತ್ತಾನ ಅನ್ನುವಂಥದ್ದನ್ನ ಅಲ್ಲಿ ವಿಘ್ನಗಳ ವಿಕ್ಷೇಪ ದೋಷ ಅದಂತ ಹಿಂಗ್ ತಿಳ್ಕೊಳ್ಳೋಣ. ಮತ್ತ ಇನ್ನೊಂದು ಆ ಕಸಾಯ ಅಂದ್ರ ಅಂದ್ರ ರಾಗದ್ವೇಷಗಳು. ಇನ್ನ ರಾಗದ್ವೇಷಗಳಂದ್ರ ಇನ್ನ ನಾನು ನಂದು, ಇನ್ನ ಮೋಹ, ಆ ಇನ್ನ ನಮ್ಮಲ್ಲಿ ಏನ್ ಮಾಡ್ತದ ಅಂದ್ರ ರಾಗದ್ವೇಷಗಳು ಅದಾವು. ಇನ್ನ ಒಮ್ಮೆ ಒಮ್ಮೆ ದೇಹಾದಿ ಕಡೆ ಬಾನೊಳಗಾಗ್ತಾನ, ಒಮ್ಮೆ ಜೀವ ಭಾವ ಕಡೆ ಆಗ್ತಾನ. ಇನ್ನ ರಾಗದ್ವೇಷಗಳು ಒಮ್ಮೆ ಅದ್ರ ಶ್ರೇಷ್ಠತನ, ಒಮ್ಮೆ ಇದ್ರ ಇನ್ನ ಇವ್ ನೀವೆಲ್ಲಾ ವಿಘ್ನಗಳಿವು. ಇವು ರಾಗದ್ವೇಷಗಳು ಇದ್ದ ಸಂಬಂಧ ಚಿತ್ತಿನೊಳಗ ಅದು ಏನಾಗ್ಯದ ಆಕಾರ ಆಗೋಲ್ದು, ಸ್ತಬ್ಧಾಕಾರ ಆಗ್ಲಾರ್ಕ ಇದಕ್ಕೆ ಏನ್ ಅನ್ಬೇಕು, ಕಸಾಯ ಅನ್ಬೇಕು ಅನ್ನುವಂಥದ್ದನ್ನ ಹೇಳ್ಕೊತ ಬಂದಾರ. ಇನ್ನ ಇನ್ನೊಂದು ಆ ಇನ್ನೊಂದು ಏನಪ್ಪಾ ಅಂದ್ರ ರಸಸ್ವಾದ ಎಂಬ ಇನ್ನೊಂದ್ ಏನ್ ಹೇಳ್ಕೊತ ಬಂದಾರ ಅಂದ್ರ ಸಮಾಧಿ ಆರಂಭ ಕಾಲದಲ್ಲಿ ಸವಿಕಲ್ಪ ಆನಂದದ ಯಾವ ಸ್ವಾದವು ರಸಸ್ವಾದ ಅನ್ನುವಂಥದ್ದು ಹೇಳ್ಕೊತ ಬಂದಾರ. ಅಂದ್ರ ಸಮಾಧಿ ಹೋಗುವ ಆರಂಭದಲ್ಲಿ ಏನಾಗ್ಯದ, ನಮ್ಗಿನ್ನ ಸವಿಕಲ್ಪ ತ್ರಿಪುಟಿ ಬಾನ ಆಗ್ತದ. ಇವು ಇನ್ನ ಅವನ್ ಹಿಡ್ಕೊಂಡು ಇವ್ ಅಭ್ಯಾಸ ಮಾಡಕತ್ತಾನ ಅಂದ್ರೆ ಇಲ್ಲಿ ಏನಾಗ್ಯದ ಅಂದ್ರೆ ಇವು ನಾಲ್ಕು ನಮಗ ಆ ವಿಘ್ನಗಳ ಸಮಾಧಿ ಹೋಲಕ ಇವು ವಿಘ್ನಗಳದಾವು. ಈ ವಿಘ್ನಗಳನ್ನ ನಾವು ನಿರ್ ಇವಕ್ಕನ್ನ ಕಳ್ಕೊಂಡೇವಂದ್ರ ಇವ್ರ ಬಗ್ಗೆ ನಮ್ಗ ಅರ್ಥ ಆಯ್ತು ಅಂದ್ರ ನಮ್ಗ್ ಸಮಾಧಿ ಹೋಲಕ್ ಅನುಕೂಲ ಆಗ್ತದ ಅನ್ನುವಂಥದ್ದನ್ನ ಈ ವಿಘ್ನಗಳನ್ನು ಕೂಡ ಹೇಳ್ಕೊತ ಬಂದಾರ. ಅಂದ್ರ ನಾವು ನಿದ್ದಿನೂ ಕೂಡ ಅಲ್ಲಿ ಆತ್ಮನೊಳಗೆ ಏನಾಗ್ತದ, ಲಯ ಆಗ್ತದ. ಅಲ್ಲಿ ಆ ಬ್ರಹ್ಮಕಾರ ವೃತ್ತಿ ಇರ್ತದ. ಅಲ್ಲಿ ಏನಿರ್ತದ ಅಂದ್ರೆ ಅವಿದ್ಯೆ ಇರ್ತದ, ಅಜ್ಞಾನಗಳು ಇರ್ತಾವ, ಹಿಂದೆ ಅಂತಃಕರಣಗಳು ಇರುದಿಲ್ಲ. ಅಲ್ಲಿ ಅಂತಃಕರಣಗಳು ಏನಾಗ್ತಾವು, ಆ ಆ ಜಡದೊಳಗ ಅವು ಲಯ ಆಗಿರ್ತಾವ. ಅವಾಗ ಅವಾಗ ಆಕಾರ ಆನಂದ ಆಗಿ ತೋರ್ಯದ. ಆದ್ರೆ ಎಂತ ಆನಂದ ಅಂತ ಅಲ್ಲಿ ಹೇಳಕ್ ಬರಂಗಿಲ್ಲ. ಅವಾಗ ಆ ಭಾನ ಆಗಿಲ್ಲ ಅವಾಗ. ಅಲ್ಲಿ ಇಂದ್ರಿಯಗಳಿಲ್ಲ, ಇಂದ್ರಿಯಗಳಿಲ್ಲದಾಗ ಆನಂದ ಆಗ್ಯದ. ಆದ್ರೆ ಇಲ್ಲಿ ಸಮಾಧಿ ಒಳಗೆ ಇಂದ್ರಿಯಗಳಿರ್ತಾವು. ಅವ್ ನಿದ್ದಿಗೆ ಅದನ್ನ ಲಕ್ಷ್ಯ ಇರುದಿಲ್ಲ. ನಿದ್ದಿ ಅದೇನ್ ಮಾಡ್ತದಂದ್ರ ಆ ಸ್ಥಿತಿ ಇದ್ದಾಗ ನಿದ್ದಿದೇನೆ ಬರುದಿಲ್ಲ. ನಮ್ಗೆಲ್ಲ ಸಮ ಇದು ಧ್ಯಾನ ಮಾಡಿದ್ರೆ ಗುರ್ತಾಕ ನಿದ್ದಿನ ಬರ್ತಿತ್ತು ಅಂದ್ರ ನಮಗ್ ಗುರ್ತಿ ಆಗ್ತದ, ಇದು ನನ್ ದಿನ ಏನದ, ಈ ಇನ್ನ ನನ್ನಲ್ಲಿ ಆ ಲಯ ಅಂದ್ರೆ ನಿದ್ರಿ ಆ ಒಳಗ ಈ ಜೀವನ ಲಯ ಆದಾಗ ನಮ್ಗ ಆನಂದ ತೋರ್ತದ, ಅದಕ್ಕೆ ಹೋಗ್ಬಿಡ್ತೀವಿ ಅನ್ನುವಂಥದ್ದನ್ನ ತಿಳ್ಕೊಬೇಕು. ಇಲ್ಲಿ ಇಲ್ಲಿ ಅವಿದ್ಯಾ ರೀತಿ ಇರೋದ್ರಿಂದ ನಮ್ಗ ಆನಂದ ತೋರ್ತದ. ಇಲ್ಲಿ ಇಂದ್ರಿಯಗಳು ಇಟ್ಟುಕೊಂಡು ನಮಗ ಆ ಸ್ಥಿತಿ ಒಳಗೆ ಇರಾಕ ಬತ್ತು ಅಂದ್ರೆ, ನಿದ್ದೆ ಒಳಗಿರುವಂತ ಆನಂದ ಜಾಗೃತಿ ಒಳಗೆ ಇರಾಕ ಬತ್ತು ಅಂದ್ರೆ ಇದಕ್ಕೆ ಏನಂತಾರಪ್ಪ ಅಂದ್ರ ಸವಿಕಲ್ಪ ಸಮಾಧಿನೂ ಅನ್ನಕ್ ಬರ್ತದ ಅನ್ನುವಂಥದ್ದನ್ನ ತಿಳ್ಕೊಳ್ಳೋಣ. ಏನ ಏನ ದೇಹಾದಿ ಬಾನ ಆಗ್ತಿತ್ತು, ತ್ರಿಪುಟಿ ಬಾನ ಆಗ್ತಿತ್ತು, ಈ ಮನಸ್ಸಂಕಲ್ಪದ ಏನ ವಿಚಾರ ಇತ್ತಪ್ಪ ಅಂದ್ರೆ ನಿದ್ದಿ ಬಾನ ಆಗ್ತಿತ್ತು ಅಂದ್ರೆ ನಿದ್ದಿ ಒಳಗ್ ಹೋಗ್ತಿದ್ನಂದ್ರ ಇವ್ ಏನ ಏನಾಗ್ಯದ ಆ ಇನ್ನ ಸವಿಕಲ್ಪ ಸಮಾಧಿ ಅಂದ್ರೆ ಇನ್ನ ಆ ಸವಿಕಲ್ಪ ಸಮಾಧಿ ಒಳಗನೆ ಅದಾನ ಅನ್ನುವಂಥದ್ದನ್ನ ಇನ್ನ ಶಬ್ದಾನುವಿದ್ದ ಅಂದ್ರೆ ಶಬ್ದದೊಳಗೆ ಅದಾನ, ಇನ್ನ ಅನುಭವದೊಳಗಿಲ್ಲ, ಪರೋಕ್ಷ ಜ್ಞಾನ ಅದ, ಅಪರೋಕ್ಷ ಜ್ಞಾನ ಇಲ್ಲ ಅನ್ನುವಂಥದ್ದು ಅಪರೋಕ್ಷ ಸವಿಕಲ್ಪ ಸಮಾಧಿ ಅನ್ನುವಂಥದ್ದನ್ನ ಇಲ್ಲಿ ಹೇಳ್ಕೊತ ಬಂದಾರ. ಹಿಂಗ ಹಿಂಗ ನಾವು ಸ್ವಲ್ಪ ಇದನ್ನ ಸ್ವಲ್ಪ ನಾವು ಈ ಸಮಾಧಿ ಬಗ್ಗೆ ತಿಳ್ಕೊಂಡು ಹೋದೇವಪ್ಪ ಅಂದ್ರೆ ಮತ್ತಿಷ್ಟು ಈ ಪರಮಾನುಭೂತಿ ಹೇಳ ಮುಂದೆ ನಮಗೆ ಮತ್ತಿಷ್ಟು ದೌಡಿ ಅನುಭವಕ್ಕೆ ಬರ್ತದ ಅನ್ನುವಂಥದ್ದನ್ನ ತಿಳಿಸಿ, ಇಲ್ಲಿ ಪರಮಾನುಭೂತಿ ಒಳಗೆ ಏನ್ ಹೇಳ್ತಾರಂದ್ರ ಅವರು ಒಂದೇ ಇದು ಸೂತ್ರ ಪ್ರಾಯದೊಳಗ ಇಲ್ಲಿ ಹದಿಮೂರನೇ ಪದ್ಯದೊಳಗ ಸೂತ್ರಪಾಯ ಇಟ್ಟುಕೊಂಡು ನಾವು ಧ್ಯಾನ ಹೇಳಿ ಸಮಾಧಿಯನ್ನ ಹೇಳ್ಕೊತ ಬಂದಾರ. ಧ್ಯಾನದಂತರ ನಾವು ನಿನ್ನೆ ಎಲ್ಲ ಕೇಳ್ಕೊತ ಬಂದಿವಿ, ಎಲ್ಲರೂ ಚರ್ಚೆ ಮಾಡ್ಕೋತ ಬಂದಾರ. ಈಗ ಸಮಾಧಿ ಒಳಗಿನ ಸಮಾಧಿ ಅಂದ್ರೆ ಏನು ಅನ್ನುವಂಥದ್ದನ್ನ ಇಲ್ಲಿ ಅವರು ಈಗ ನಿಜಗುಣರಿಂದ ಬರುವಂತ ಈ ಸಮಾಧಿ ಬಗ್ಗೆ ಒಂದ್ ಪಲ್ಲವಿ ಒಳಗೆ ಹೇಳ್ಕೊತ ಹೋಗ್ತಾರ. ಭೇದ ಒಳಿದು ನಿನ್ ನಿಂದಲ್ಲವೇ ಸಮಾಧಿ ಅದರಿಂದೇ ಭಾವಿಸು ನೀರಿ. ಅಂದ್ರ ಭೇದ ಒಳಿದು, ಭೇದ ಅಂದ್ರ ಜೀವ ಮತ್ತು ಈ ಆತ್ಮ ಇವು ಇನ್ನ ನಾವು ಬ್ಯಾರೆ ಬೇರೆ ಅಂತ ನಮ್ಗೆ ಎಲ್ಲರಿಗೆ ಅದೇ ಆಗ್ಯದ, ಜೀವನೇ ಬೇರೆ ಆ ಮತ್ತು ಆತ್ಮನೇ ಬೇರೆ ಅಂತ ಹೇಳಿದ್ರೆ ಈ ಭೇದ ಹೋಗಿ ಜೀವನ ಬೇರೆ ಅಲ್ಲ, ನಾನು ಒಂದೇ ಅಂತ ಏನ್ ನಿಲುವು ಏನ ನಿಲುವು ಆಗ್ತದಲ್ಲ ಅದೇ ಸಮಾಧಿ. ಅಂದ್ರೆ ನನ್ನ ಸ್ವರೂಪದೊಳಗೆ ಇರುವುದಕ್ಕೆ ಸಮಾಧಿ ಅಂತ ಹೇಳ್ಕೊತ ಅಂದ್ರ ನಿರೆ ಅಂದ್ರ ಆ ಸಮಾಧಿಯಂದ ಅದರಿಂದೇ ಭಾವಿಸು ನಿರೆ. ನಿರೆ ಅಂದ್ರ ಇಲ್ಲಿ ಅರಿ ಏನ ಸ್ತ್ರೀಯಳೆ ಏನರಿಯಪ್ಪ ಅಂದ್ರ ಹಿಂಗ್ ತಿಳ್ಕೋ, ಏನ್ ತಿಳ್ಕೋ, ಭೇದ ನಾಶವಾಗಿ ನಿಂದು ಇರುವೆ ನಿಲುವು ಸ್ವರೂಪವೇ ಸಮಾಧಿ ಎಂದು ತಿಳಿ ಎನ್ನುವಂಥದ್ದನ್ನು ಮೈತ್ರಿ ಹಿಂಗ್ ತಿಳ್ಕೊಂಡಿ ಅಂದ್ರೆ ಇದಕ್ ಸಮಾಧಿ ಅಂತಾರ ಅನ್ನುವಂಥದ್ದನ್ನ ಮೈತ್ರಾದೇವಿಗೆ ಯಾಜ್ಞವಲ್ಕ್ಯರು ಹೇಳ್ಕೊತ ಹೊಂಟಾರ. ಇಲ್ಲಿ ಏನಂದ್ರ ಇದು ತಾತ್ಪರ್ಯ ನಾನಾ ವಿಧವಾಗಿ ತೋರುವ, ಇಲ್ಲಿ ಏನಾದ್ರೆ ಜಗತ್ತೇ ಇದು ನಾನಾ ವಿಧವಾಗಿ ತೋರ್ತದ. ಮತ್ತೆ ನಮ್ಮಲ್ಲಿ ವಿಚಾರಗಳು ಕೂಡ ನಾನಾ ವಿಧ ವಿಚಾರಗಳನ್ನು ತಿಳ್ತದ. ಒಮ್ಮೆ ಆಸ್ತಿಕ ಆಗ್ತದ, ಒಮ್ಮೆ ನಾಸ್ತಿಕ ಆಗ್ತದ, ಒಮ್ಮೆ ಚಾರ್ವಕ ಆಗ್ತದ, ಒಮ್ಮೆ ಬುದ್ಧಿನೇ ಆತ್ಮ ಆಗ್ತದ, ಒಮ್ಮೆ ಜೀವ ಆತ್ಮ ಆಗ್ತದ. ನಾನಾ ವಿಕಾರಗಳನ್ನ ಇದನ್ನ ಈ ವಿಚಾರ ಮಾಡ್ತದೆ ಈ ಜೀವ. ಅದಕ್ಕೆ ಎಲ್ಲಾ ಭೇದವನ್ನ ಅಳಿದು ಈ ಎಲ್ಲಾ ಜೀವ ಬ್ಯಾರೆ ಮತ್ತ ಆತ್ಮ ಭೇದ ಭ್ರಾಂತಿ ಅಳಿದು ಈ ಎಲ್ಲಾ ನಾಶವಾಗಿ ಅಭೇದ ಅಭೇದ ಸ್ಥಿತಿ ಅಂದ್ರ ಜೀವ ಬ್ಯಾರೆ ಅಲ್ಲ, ಜೀವ ಬ್ಯಾರೆ ಜೀವ ಬ್ಯಾರೆ ಅಲ್ಲ, ಈ ಆತ್ಮ ಬ್ಯಾರೆ ಅಲ್ಲ. ಇಲ್ಲಿ ನಾ ಜೀವ ಮತ್ತೆ ಈಶ್ವರ ಬ್ಯಾರೆ ಅಲ್ಲ, ನಾನು ಆತ್ಮನೇ ಅದೀನಿ. ಎರಡನ್ನು ತೆಗೆದು ಘಟ ಉಪಾಧಿ ಮಠ ಉಪಾಧಿ ತೆಗೆದು ಆ ಬಯಲು ಸ್ವರೂಪನೇ ನಾನದೀನಿ, ಭೇದ ಇಲ್ಲ ಅಲ್ಲಿ, ಅಭೇದ ಆ ಬ್ರಹ್ಮನೇ ನಾನದೀನಿ ಅನ್ನುವಂಥದ್ದನ್ನ ಈ ಸ್ಥಿತಿ ನಮ್ಮ ಒದಗಿ ಬತ್ತು ಅಂದ್ರ ಇದಕ್ಕೆ ಏನಾಗ್ಬೇಕು, ಇದಕ್ಕೆ ಸಮಾಧಿ ಏನ್ಬೇಕು ಅನ್ನುವಂಥದ್ದನ್ನ ಇಲ್ಲಿ ಪಲ್ಲವಿ ಒಳಗೆ ಹೇಳ್ಕೋತ ಮುಂದ ಒಂದೇ ನುಡಿ ಒಳಗೆ ಏನ್ ಹೇಳ್ತಾರಂದ್ರ, ಈಗ ವಿಶೇಷವಾಗಿ ಸಮಾಧಿ ಲಕ್ಷಣನ ನಾವ್ ಇನ್ನ ಏನ್ ಚರ್ಚೆ ಮಾಡ್ಕೋತ ಬಂದಿವಲ್ಲ ಅದನ್ನ ಮತ್ತಿಷ್ಟ ಅವ್ರು ನಮಗ ಒಂದ್ ಸಲ ಕೇಳಿ ಎರಡ್ ಸಲ ಹತ್ ಸಲ ನಾವ್ ಕೇಳಿದೇವ್ ಅಂದ್ರ ಅನುಭವಕ್ಕೆ ಬರ್ತಾರೆ. ಮುಂದೆ ನಾವ್ ಸಾಧನೆಗೆ ಹೋದೇವ್ ಅಂದ್ರ ಅನುಭವ ಇತ್ತಂದ್ರ ಸಾಧನೆ ಮಾಡಕ್ ಬರ್ತದ. ನಮ್ಗ ಅನುಭವನೇ ಇಲ್ಲ, ಸವಿಕಲ್ಪ ಸಮಾಧಿ ಗುರ್ತಿಲ್ಲ, ನಿರ್ವಿಕಲ್ಪ ಸಮಾಧಿ ಗುರ್ತಿಲ್ಲ, ತ್ರಿಪುಟಿ ಏನೋ ನಮ್ಗ ಏನ ಕೇಳಿಲ್ಲ ಅಂದ್ರ ಒಮ್ಮೆಲೆ ಎಲ್ಲರ ಒಂದ್ ದಿವ್ಸ ನಾವು ಶಿಬಿರಕ್ಕೆ ಹೋಗಿರ್ತೇವೆ, ಬೇಡ ಎಲ್ಲರ ಒಂದ್ ದಿವ್ಸ ಸತ್ಸಂಗ ಹೋದಾಗ ಹೇಳ್ತಾರ ನಮ್ಗ ಒಮ್ಮೆಲೆ ಅದು ಅಲ್ಲಿ ಸಮಯ ಅವ್ರಿಗೆ ಒಂದ್ ತಾಸು ಕೊಟ್ಟಿರ್ತಾರ, ಅವ್ರಿಗೆ ಹೇಳ್ತಾರ, ಅದು ನಮ್ ಅನುಭವಕ್ಕೆ ಬರಂಗಿಲ್ಲ. ನಾವ್ ಇವೆಲ್ಲವೂ ಕೂಡ ನಮ್ಗೆ ಸ್ವಲ್ಪ ಸ್ವಲ್ಪ ಮೊದಲ್ ಗುರ್ತಿತ್ತು ಅಂದ್ರ ಆ ಇನ್ನೊಬ್ರು ಮಹಾತ್ಮರವ್ರು ಒಂದು ತಾಸು ಹೇಳ ಮುಂದೆ ಇವ ಏನ್ ಮಾಡ್ತಾನ, ಅದನ್ನ ಬಡ ಬಡ ಕ್ಯಾಚ್ ಹಿಡ್ಕೊಂಡು ಆ ಸ್ಥಿತಿ ಆಕಾರ ಆಗ್ಬಿಡ್ತಾನವ. ಅವಾಗ ಏನಾಕದ, ಆನಂದವನ್ನ ಮಹಾತ್ಮರು ಹೇಳ ಮುಂದೆ ಯಾಕೆ ಆನಂದ ಆಕ್ಕದ? ಸಿದ್ದೇಶ್ವರ ಸ್ವಾಮಿಗಳು ಲಕ್ಷಾನುಗಟ್ಲೆ ಮಂದಿಗೆ, ಮಧ್ಯಮರಿಗೂ ಕನಿಷ್ಠ ಮಂದಿಗೂ ಮತ್ತ ಉತ್ತಮರಿಗೂ ಆ ಎಲ್ಲರಿಗೂ ಕೂಡ ಅವ್ರಿಗೆ ಆ ಕಾಲಕ್ಕೆ ಸಮಾಧಿನ ಹಸ್ತಿತ್ತು, ಎಲ್ಲರೂ ಸುಮ್ ಕುಂದಿರ್ತಿದ್ರು.
ಅಂದ್ರ ಅವ್ರದೊಂದು ತಪಸ್ಸಿನ ಶಕ್ತಿ.